ಎಲ್ಲರಿಗೂ ಪಸಂದ್ ರೀ ಹೊನ್ನಾಡಿದವ್ರಿಗೆ. ಹಾ, ಮುಸ್ತರಿದವ್ರಿಗೆ ಪಸಂದ್ ಅದನ್ರಿ.
ಹಾ ರೀ, ಹಾ ರೀ.
ಅಂಬೇಡ್ಕರ್ ಸರ್ಕಲ್ ಬಲ್ಲಿ ನೀ ಕೂಡ್ಸ್ಕೊಂಡು ಹೊಂಟಿನಂತ ಬಂದು ಹಿಂದಿನ ನೋಡ್ದನಂತ ಡೋಮ್ ಗೀಮ್ ಎಲ್ಲ ಹೊಡೆದೋಗ್ಯದ ಗಾಡಿ.
ಈಗ ದತ್ತೊಂದು ಸಕ್ರಿ ಹಾಕ್ಲತ್ತೀರಿ, ಈಗ ನಿಮ್ಗೆ ಹೆಂಗ ಅನಸ್ಲತ್ತದ?
ಚಂದ ಅನಿಸ್ತದ.
ನಾ ಹಾವದ ನೋಡಿ ತಲಿ ಮೇಲೆ. ಶಿವಗೊಂದು ಡೈಪರ್ ಇರ್ ತಗೋ. ನಡೀದ ಒಂದು ಗೌರ್ಮೆಂಟ್ ಸ್ಕೂಲ್ ಅದ್ರಿ ಇದು.
ಬ್ಯಾಳೆ ತರಕಾರಿ ಹಾಕ್ಲತ್ತಾರಲ್ಲ, ಅನ್ನದ ಹುಳ ಎಲ್ಲ
ಸರ್ ಇಲ್ಲಿ ಸರ್ ಗೌರ್ಮೆಂಟ್ ಸ್ಕೂಲ್ದಾಗಿಂದ್ರಿ ಬಿಸಿ ಊಟ ಟ್ರೈ ಮಾಡಮ್ ಸರ್ ಇವತ್ತು ನಾವು. ಅಲ್ಲ, ಎಲ್ರಿ ಎಲ್ಲೆಲ್ಲೇ ಹೋಟೆಲ್ದಾಗ ಹೋಗಿ ಎಲ್ಲೆಲ್ಲ ಟ್ರೈ ಮಾಡಿವಿ. ನಾವು ಗೌರ್ಮೆಂಟ್ ಸ್ಕೂಲ್ನಾಗ ಒಂದು ಬಿಸಿ ಊಟ ಟ್ರೈ ಮಾಡಮ್ ಸರ್. ಒಂದ್ಸಲ ಮಾತಾಡಿ ಸರ್. ನಮಸ್ಕಾರ ಸರ್. ಏನ ಹೆಸರಿಂದ? ನನ್ ಕೊನಾಡ ನೋಡಿ ಪಾಡಿ. ಏನ್ ಹೆಸರಿಂದ ಅಪ್ಪಿ? ಬಿಸಿ ಊಟ ಮಾಡಮಿ. ಪ್ಲೇಟ್ ತೊಳಿ ಬಾ ಅಲ್ಲಿ. ಒಂದು ನಾಲ್ಕು ಪ್ಲೇಟ್ ತೊಳಿ, ಒಂದ್ ಎರಡು ಮೂರು, ಇಲ್ಲ ಎರಡು ತೊಳಿ, ಎರಡು ಎರಡು ಪ್ಲೇಟ್ ತೊಳಿ. ಶಿವು ಅನ್ನ ಆಗ್ಯದ ಪಾಪ, ಊಟ ಮಾಡ್ತೇನೆ ತಗೋ ಪ್ಲೇಟ್. ಊಟ ಮಾಡ್ಲಾಕ ಹೋಗ್ಬೇಕಂದೇವ್ರಿ, ಬಟ್ ಅದು ಸರ್ ಅಂದರು ಬ್ಯಾಡ ಮಾಡ್ರಿ ಅಂದ್ರು. ಬಟ್ ನಾವು ಅಲ್ವಲ್ಲ ಅಂದ್ವಿ. ಅವರು ಒಳಗ್ ಆಫೀಸ್ದಾಗ ಹೋಗಿ ಊಟ ಮಾಡಲತ್ತಾರ. ಹನಿಕೇಕ್ ತಿನ್ನು. ನಮ್ಮ ವೈಜನಾಥ್ ಇವು ಡ್ರೆಸ್ ಕೋಡ್ ಸೂಟ್ ಆಗಲ್ರಿ, ಡಾರ್ಕ್ ಹಾಕೋತಾನಲ್ರಿ ಅವು ಬಿ ಡಾರ್ಕ್ ಅನ. ಬಿಸ್ನೆಸ್ ಮ್ಯಾನ್ ನೋಡ್ರಿ, ಎಲ್ಲ ಹೋದ್ರೆ ಬಿಸ್ನೆಸ್ ಮಾತಾಡ್ತಾನ್ರಿ ಅವ. Sir hi.
Hi ಬೇಡ, hi.
Golden loki.
ಓ ತಾಳಿ.
Thank you.
Golden Loki ಅಭಿಮಾನಿಗಳು ಎಲ್ಲೆಲ್ಲಿ ಅಭಿಮಾನಿಗಳು?
ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸ್ಬೇಕು. ಇವ್ರು ಶಿವ ನೋಡಿದ್ರೆ ಯಾರು ನೋಡ್ರಿ ಸರ್. ಜಾಬಳಕೆ ಬೇಕಾಗಿವು.
ಒಂದ್ 5 ರೂಪಾಯಿ, 10 ರೂಪಾಯಿ.
ಶಿವ ಜಾಬಳಕೆ ತಗೋ.
ಫೋನ್ ಪೇ.
ಫೋನ್ ಪೇ ಅದ ರೀ, ಫೋನ್ ಪೇ ತಗೋ ಇಲ್ಲ ಅಂತ.
ಬಿಸ್ನೆಸ್.
ಏ ಶಿವ, ತಾರ 20 ರೂಪಾಯಿ. ಆ ಗ್ಲಾಸ್ ಏರ್ಸ್ಬೇಕು ಪೈಲೆ, ಗ್ಲಾಸ್ ಏರ್ಸ್ಬೋದು. ಕೊಡ್ರಿ ಅಣ್ಣ 20 ರೂಪಾಯಿ.
ಸಣ್ಣ ಕೊಡೋಣ.
ಸಣ್ಣ ಕೊಡ್ರಿ ನಾಲ್ಕು.
ಸಣ್ಣವಲ್ಲ.
ಸಣ್ಣವೇ ಅವು, ಸಣ್ಣವು. ಹ್ಞೂ.
ಬರಲ್ಲ.
ಹಂಗಿಲ್ರಿ, ಅದು ತಪ್ಪು ಹೇಳ್ತೀರಿ. ಅದೇನ್ ಹೇಳ್ತೀರಿ, ಮೀನಾ ಮೀನಾ ಅಂತ ಕೇಳ್ಕೊಂಡದ ನಮಗದು. ನಾ ಹೇಳ್ತೀನಿ ಅಂದ್ರಿ ಅಂತ ನೋಡ್ರಿ. ಶಿವ ಚಸ್ಮಾ ಹಾಕೋ, ಚಸ್ಮಾ. ಗ್ಲಾಸ್ ಹಾಕೋ ಅನಸಿ ಗ್ಲಾಸ್ ಹಾಕೊಂಡ್ರಿ ಶಿವ. ಹೊನ್ನಡಿದಾಗ್ರಿ ಒಂದು ಗುಹೆ, ದೊಡ್ಡ ಗುಹೆ ಮತ್ತು ಗುಡ್ಡದ ಮೇಲೆ ಒಂದು ಗುಡಿ ಅಂತ್ರಿ. ಆ ಗುಡಿ ಬಗ್ಗೆ ಮಾಹಿತಿ ಕೂಡ ನಮ್ ಶಿವರಿಗೆ ಕರ್ಕೊಂಡು. ಶಿವ, ಆ ಗುಡಿ ಬಗ್ಗೆ ಗೊತ್ತಾ ನಿಮ್ಗ?
ಗೊತ್ತಿಲ್ಲ, ಮತ್ತು ಗೊತ್ತ ಮಾಡ್ಕೊಂಡು ಹೇಳ್ತೇನೆ ನಿಮ್ಗೆಲ್ಲ.
ಅದು ಅದು
ಗೊತ್ತು ಸ್ಪಾಟ್ 5 ನಿಮಿಷ ಕೇಳಿ 5 ಗಂಟೆ ಹೇಳ್ತೇನೆ ನಿಮ್ಗೆ.
ಇನ್ನೊಂದ್ಸಲ ಅಂದಂಗ ಅದು ಅಂದಂಗ ನನಗೆ ಇನ್ನೊಂದ್ಸಲ.
ಈಗ ಅಲ್ಲಿ ಸ್ಕ್ಯಾನ್ ಮಾಡಿ. ಇಲ್ಲ, ಇಲ್ಲ, ಮಾಡೋ.
ಎಷ್ಟಾಯ್ತದ ಅಷ್ಟು.
ಇದು
ಕೊಡು ಉಳ್ಕಿವ್ ಇಕ್ಕು ಅಂತಾನು.
ಸಾಕ್ ಸಾಕ್, ಒಂದ್ ಸಾಕ್ ತೋರ್ಸಿ. ಗ್ಲಾಸ್ ತೋರ್ ಹಂಗೆ ಗ್ಲಾಸ್.
ಪಾಂಚೆ ಮಾಡಿ.
ಅದ್ ಎಷ್ಟೈತೆ ಅಷ್ಟು ಸ್ಕ್ಯಾನ್ ಮಾಡಿ ಸರ್ ಫೋನ್ ಮೊಬೈಲ್ದಾಗ.
ಒಂದ್ ಪಾಂಚೆ ಮಾಡಕ್.
ಆ ಸ್ಕ್ಯಾನ್ ಅದ ಸ್ಕ್ಯಾನ್ ಮಾಡ್ರಿ, ಎಷ್ಟೈತೆ ಅಷ್ಟು ನೋಡ್ರಿ.
ಗ್ಲಾಸ್ ತಗೋ ಹಂಗೆ. ನಿನಗೆ ಚಿಪ್ಸ್ ಬೇಕಂದ್ರೆ ಚಿಪ್ಸ್ ತಗೋ.
ಚಿಪ್ಸು ಎರಡು ಮುಂಗ್ದಾಲು ಒಂದ್ ನೀರಿನ ಬಾಟಲ್ ತಗೋ.
ಶಿವಗೊಂದು ಡೈಪರ್ ಇರ್ ತಗೋ. ಗೇಟ್ ಖುಷಿ.
ಕಲ್ಲ ನೋಡ್ಕ ಮ್ಯಾಲೆ.
ಯಾಕಂದ್ರೆ ಶಿವಗ್ ಥಮ್ಸ್ ಅಪ್ ಕುಡಿದ ತಕ್ಷಣ ಮೋಷನ್ ಬರ್ತರಿ. ಸಡ
ಏ ನೀರ್ ತಗೋ, ನೀರಿನ ಬಾಟ್ಲಿ.
ಅಲ್ಲಿ ಕಬ್ಬಿನ ಫ್ಯಾಕ್ಟ್ರಿ ಚಾಲೂ ಆಯ್ತದ. ಈ ಟಂಕ್ ಮೇಲೆ ಕೈ ಇಟ್ಕೊಂಡು ನಿಂತ ನೋಡ್ರಿ ಅವ. ಏನ ಅವನು ಅಟ್ಟು ಬಿಲ್ ಅವನೇ ಕೊಡ್ತಾನ, ಹೋಗಿ ನಿಂತನ ಮಗ.
ಅದೇ ಮಾಡಲ್ರಿ.
ನಾವು ಗೋವಾಕ್ ಹೋದಾಗ ಹಿಂಗೆ ಮುಂದಾಗಿ ಆಗಿ ನಮ್ ಜೋ ತಿಂದನ್ರಿ ಅವ. ಮುಂದಾಗಿ ನಾವು ಯಾರಿಗೊಬ್ರು ಹಿಡ್ಕೊಂಡ್ ಬಂದನು, ಕರ್ಕೊಂಡು ಹೋದನು. 12,000 ರೂಪಾಯಿ ನಮಗೆ ಫ್ರಾಡ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ ಕತ್ತಿ.
ಇವ್ರಿಬ್ಬರೇ ನೋಡ್ರಿ, ನಾ ಆಗಿಲ್ಲ, ನಾ ಹುಷಾರಿದ್ದೀರಿ.
ಏ ನಾ ಹೋಗಿಲ್ಲಪ್ಪ.
ನಾ ಎಲ್ಲ ಕುಂತಲ್ಲೇ ಎಲ್ಲ ಇದು ಮಾಡಿದೆ.
ಕೀವನೇಕ ಕಿಲ ಕೊಂತ ಹೊಡಿಕ ಟ್ಯಾಕ್ಟ್ರಿ ಮಾಲಕರು
ಇವ್ರೇ ರೀ ಈಗ.
ಅವ್ರ ಮನ್ಯಾಗ ಹೇಳುವ ಲಗ್ನ ಮಾಡನ್ಬೇಕ್ರಿ ಜಲ್ದಿ ನೀವು.
ಅಂತವಲ್ಲ. ಅಂತ.
ಕಾರ್ನಾಗಿದ್ದ ಆಯ್ತು ಬಂದಿ, ನೀರ್ ತಂದ್ರೆ ಅರ್ಧ ಲೀಟ್ರು.
ಎಷ್ಟು ದಿಡ್ಸೆ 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 ಮಾಡಿ ಶಿವ ಟಪ್ಪ ಅಂತ.
ಮಾಡ್ಕೊಂಡು ಹಾಕ್ಲತ್ತಿದಿ.
ವಾಪಸ್ ಹಾಕಿದ ನೋಡು. ವಾಪಸ್ ಅವ್ರು ಹಾಕಿದೆನ.
ಶಿವ ಯಾವ ಸ್ವಾಭಿಮಾನ ಏನಾರಿ, ಎಲ್ಲೋದರು ಸ್ವಾಭಿಮಾನ.
ನಾ ಹಾಕಿದೆ ಹಾಕಿದೆ.
ಒಟ್ಟ ಅವ ಬರ್ಬೇಕು ಎತ್ತಿಂದ್ರೆ ಶಿವ ಒಟ್ನ ಎತ್ ಬರ್ಬೇಕು. ನಮ್ ಕಾರಲ್ಲಿ ಪಾರ್ಕ್ ಮಾಡೀವ್ರಿ. ಆಕ್ಚುಲಿ ದೊಡ್ಡ ಗುಡ್ಡ ಅದ ರೀ, ಗುಡ್ಡದ ಮೇಲೆ ರೋಡ್ ಎಲ್ಲ ಮಾಡ್ಸ್ಯಾರ. ಇಲ್ಲಿ ಗುಹೆ ಅದ ಅಂತ ಒಂದು. ಈ ಗುಹೆ ಒಳಗೆ ಹುಲಿನೂ ಇರಬಹುದು. ಆ ಹುಲಿ ಇದ್ದು ನಮ್ಗೆ ಅಂಜಿಕೆ ಇಲ್ಲ. ಯಾಕ ನಮ್ಮ ಏನೊಂದು ಹುಲಿ ದರಿಕೆ ಅದು. ಆ ಹುಲಿಗರೆ ಅದು.
ಆ ಹುಲಿ ಹುಚ್ಚು ಇಲ್ಲ ನೋಡ್ರಿ, ಕಲ್ ನೋಡ್ರಿ.
ಅದು ಕರಿಜಿರುತ್ತೆ.
ಅದು ಹುಲಿ, ಅದು ಕರಿತಿರೋದು.
ಜಿಂಕೆ ಬಿದ್ರಿ ಸಂಗಟ್ ಹಳ್ಳಕ್ ಜಿಂಕೆ.
ಇದು ಒಳಗ ಅದು ಏನ್ ಕಾಣತ್ತ ನೋಡ್ರಿ, ಅದು ರೌಂಡ್.
ಹಾ ರೀ.
ಅಲ್ಲಿ ಲೈಟ್ ಒಳಗೆ ಇದ್ರ ಬೌಲಿಗಳು ಇರ್ತಾವ. ಹಳ್ಳದವ್ರಿ. ಅಲ್ಲಿ ಒಳಗೆ ಅಲ್ಲಿ ಇನ್ನೊಂದು ರೌಂಡ್ ಕಾಣಿಸ್ತವ.
ಹಾ ಹಾ, ಕಲ್ಲ ಅದಲ್ರಿ
ನೀರವಲ್ಲ.
ಇದು ಲಾಸ್ಟ್ ಟೈಮ್ ಇಲ್ಲಿ ಶ್ರಾವಣದಾಗ ಇಲ್ಲಿ ಇದು ಅನುಷ್ಠಾನ ಕುಂತಿರ್ರಿ.
ಅಲ್ಲದ ನೋಡ್ರಿ. ಹಾ,
ಅಣ್ಣ ಹಳ್ಳಿ.
ನಾ ಹಾವದ ನೋಡಿ ತಲಿ ಮೇಲೆ ಕಚ್ಚ ಹೊಡ ತಲೆ.
ಇಲ್ಲ ಬರ್ರಿ, ಇಲ್ಲಿ ನಮ್ಮ ಊರಿಗೆ ಹೊನ್ನಡಿನ ಬರ್ಲಕ್ ಕಾರಣ ನಮ್ಮ ಈ ಘಟ್ಟದಾಗ ಬಂಗಾರ ಇತ್ತಂತ.
ಹಾ ಹಾ
ಹನ್ನಂತ ಇದ್ದಿಂದ ಹೊನ್ನಡಿ ಮಾಡೈತ.
ಅದು ಗುಹೆ ಎಲ್ಲದ್ರಿ ಅದ್ರಾಗ.
ಹಾ, ಕಲಗಣೆ ಕಣ್ಣಾಗನ ಕಣ್ಣ ಕಣ್ಣ ಮಂಜ ಮಂಜಾಗ.
ಕಿಲ್ಲದ.
ಮಳೆ ಹೊಂಟದ.
ಅಣ್ಣ ಬಜಾರಿ.
ಇದಕ್ಕ
ಡ್ರೆಸ್ಸಿಂಗ್ ಮಾಡ್ಬಿಟ್ಟು ಡ್ರೆಸ್ಸಿಂಗ್ ಇಸ್ತ್ರಿ ಹೋಯ್ತದ. ಹೋಗ ಮನುಷ್ಯ ಜರ ಒಂದ್ ಲೆಕ್ಕ ಹಚ್ಚಿ ಸಿದ್ಧ.
ಮಳೆ ಹೊಂಟದ.
ಒಳಗ್ ಹೋಗ್ರಿ.
ಮತ್ತೆ ಹೋಗಮಿ ಕೀಟದ ಒಳಗ ಏನ್ರ ಅನ್ವೇಷಣೆ ಮಾಡಿದ್ರೆ ಹೋಯ್ತಿದ್ವಿ.
ನೀ ಹೋಗ್ಬಾ,
ಇಲ್ಲ, ಒಳಗೆ ಇನ್ನೊಂದು
ಅಲ್ಲಿ ಏನದಕ್ಕೆ?
ಇನ್ವೆಸ್ಟಿಗೇಷನ್ ಮಾಡಿ ಹೋಗ್ ಪೈಲೆ ಬಗ್ಗು.
ಅಲ್ಲಿ ಏನದ ಕಲಕೋ?
ನೋಡ್ ಪೂರಾ ಹೋಗ್ ನೀವು.
ಬ್ಯಾಡ್ ಬ್ಯಾಡ್.
ಏನು ತೊಣ್ಣು?
ಇವ ನಮ್ಮ ವೈಜನಾಥ್ ಮಮ್ಮಿ ಮಗ ನೋಡ್ರಿ.
ಹೊನ್ನು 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 ಇದ್ದಿತ್ತು
ತೊಣ್ಣ ಅಂತ.
ಮನಿ ಹೋಗಮಿ, ಮಳಿ ಹೊಂಟತು, ಫೋನ್ ಹೊಂಟತು ಅಂತ ಅನ್ಕೋ ಯಾವಾಗ ಹಿಂಗ
ಅದು. ಹೊನ್ನು ಇದ್ದಾಗ ನಮಗೆ ಫಸ್ಟ್ ಗೊತ್ತಾಗಬೇಕಿತ್ತು.
ಮಳೆ ಹೊಂಟದಂತೆ.
ಅನ್ಕೋತ ಇರ್ತಾನ್ರಿ. ಶಿವ ರೀ ಎಲ್ಲ ಇದು ಥಮ್ಸಪ್ ಹಂಗೆಲ್ಲ ತಗೊಂಡೆವು. 100 ರೂಪಾಯಿ 150 ಬಿಲ್ ಆಗಿತ್ತು. ಶಿವ ಹಾಕ್ಯಾರ.
150 ರೂಪಾಯಿ ಆಗ್ಯದ. ಇನ್ನ ಬಿ ಏಟ್ ಮಾಡ್ರಿ ಬಿ ನಾವು ಬ್ಲಾಂಕ್ ಬ್ಲಾಂಕ್ ಫೋನ್ ಪೇ ಕೊಟ್ಟಿದ್ದೆ. ಎಟ್ ಹೊಡಿ ಪಿನ್ ಹೊಡಿತೀವಿ.
ಹಂಗಿಲ್ಲ, ಅವ್ರ ಇನ್ನೂ ವಾಪಸ್ ಕೊಡ್ತಾರೆ ನನ್ ಕೇಳತ್ತ ನಾವೀಗ.
ತಕೋರಿ ಬ್ಲ್ಯಾಂಕ್ ಚೆಕ್ ಕೊಟ್ಟು. ಅಲ್ಲ, ಶಿವಗ ಏನ್ ಹೇಳತ್ತ ಟಾರ್ಗೆಟ್ ಏನ್ ಮಾಡತ್ತ ಎಲ್ಲರಿಗೂ ಗೊತ್ತಾಗ ನಾರ ಕೊಟ್ಟಿದ್ದು.
ಜಿಂಕೆ ಅದ, ಜಿಂಕೆ.
ಜಿಂಕೆ.
ಹುಲಿ.
ಕುದುರೆ.
ಈಗ ಇವ ಹಂಗನ ಕಿಸ್ದಾಗ ಏಸ್ ರೊಕ್ಕ ಹೋಗಿ ಎಲ್ಲ ತಲೆ ಮುಂದಾಯ್ತಾನ. ಆ ಗೋವಾದಾಗ ಇವ ಮುಂದ ನಾವಿಂದ.
ನಮ್ ದಿಲೀಪ್ ಹೆಂಗನ್ರಿ ಅಂದ್ರ ರೊಕ್ಕ ಇಲ್ದ್ರಿ ಬಿ.
ಆನಿ ಕೊನದ ಇವ್ರು ಹೈವೇ ನನ್ ಹಿಡ್ಕೊಂಡು ಎಲ್ಲ ಕೊಡ್ತಾವ, ಮಾಡಿಸ್ತಾವ ಅಂತ ಕೊನದ.
ಗೋವಾಕ್ ಹೋಗಿ ಬರ್ತಾನ, ಎಟ್ ಖರ್ಚ ಬಂದವ್ರು ಒಟ್ಟು ಶಿವು ದಿಲೀಪ್ ಒಂದ್ ಒಟ್ಟು ಶಿವನೇ ಕೊಟ್ಟನ್ರಿ.
ಏ ಕೊಟ್ಟು ಎಲ್ಲರೂ ಕಲ್ತ್ಕೊಂಡಿದೇವ್ರಿ.
ಶಿವು, ರಾಹುಲ್, ದಿಲೀಪ, ವೈಜನಾಥ್ ಅಣ್ಣವ್ರ ಬತ್ತಿ ಹೊಂಟಲ್ರಿ. ಎಲ್ಲರೂ ಥಮ್ಸಪ್ ತಗೊಂಡಾರ, ತಗೊಂಡ್ ಬಂದಾರ. ಪಾವ್ ಲೀಟರ್ ಥಮ್ಸಪ್ದಾಗ ಎಲ್ಲರೂ ಇಷ್ಟು ಇಷ್ಟು ಕುಡ್ಲದೇವು. ತೀರ್ಕೊಂಡಪ್ಪ ಚಿಪ್ಸ್ ಚಲತ್ತಾರ. ಆ ಚಿಪ್ಸ್ದಾಗ ಉಳ್ದಿ ಯಾರಿಗೂ ಬಿಡಾರ ಹೊಂಟಿಲ್ಲ ಅವರು. ಹಾಳು ಮಾಡ್ಬಾರ್ದು ಅಂತಾರ ಅವ್ರು.
ದುಡ್ಡು ಕೊಟ್ಟು ತೊಗೊಂಡಿದ್ದೆ ಬಟ.
ಎಲ್ಲ ರೊಕ್ಕ ಶಿವನೇ ಕೊಟ್ಟಾನ.
ಅದಕ್ಕೆ ಏನು ನಾ ರೊಕ್ಕ ಕೊಟ್ರೆ ಬರೀ ಚಿಪ್ಸ್ ಯಾರು ಹಿಡಿದು
ಯಾರಿದ್ರು ಬಿ ಹಾಳು ಮಾಡಲ್ಲ ನಾ.
ಕೊಟ್ಟು ಬೆಲೆ ಕೊಡ್ತಾನ.
ಅನ್ನೋದ್ ಮೇಲೆ ಕೊಡ್ತಾರ. ನೀರ್ ಬಿ ಕುಡ್ಲತ್ತಾರ ಪಾಪ. ನೀರ್ ಕುಡಿದ್ರೆ ಹಂಗೆ ವಿಷ ಕೊಡಪ್ಲೆ ಮಾಡತ್ತೀರಿ. ನೀರ್ ಬಿ ನೀರ್ ಕೈಯವ.
ಅವ್ರಿಗೆ ಪ್ಲಾಸ್ಟಿಕ್ ಇಲ್ಲದ ಪ್ಲಾಸ್ಟಿಕ್ ಬಾಟಲ್, ಪ್ಲಾಸ್ಟಿಕ್ ಇಲ್ಲದ ನೀರ್ ಕೊಟ್ರು ಹೊಂಟೆ ತಲೆ ಫೀಲ್.
ನೀರ್ ಕೈ. ಶಿವನ್ ಕೇಸಾಗ ಗ್ಲಾಸ್ ಅದ ನೋಡ್ರಿ. ಅವ್ರ ಪ್ಯಾಂಟು ಶೂಸ್ ಎಲ್ಲ ಹಾಕ್ಲತ್ತಾರ ಈಗ.
ಅಣ್ಣರ್ ಬಂದಾರ, ಟೇಸ್ಟ್ ಆಗ್ಯಾರ ಹೇಳೋರಿಗೆ.
ಈಗ ಅಣ್ಣವ್ರು ಮುಸ್ತರ್ಲಿಂದ ಹೊನ್ನಟಿಗೆ ಬಂದಾರ್ರಿ ಥಮ್ಸ್ ಅಪ್ ಕುಡ್ಲಾಕ. ಟೇಸ್ಟ್ ಹೆಂಗದ ಹೇಳ್ಬೇಕು ನೀವು.
ನೋಡ್ತೀರಿ.
ಹೊಟ್ಟೆಗಿನ ಹಳ್ಳ, ಹೊಟ್ಟೆಗಿನ ಸಂಡಸ್ ಎಲ್ಲ ಸಾಫ್ ಐತರಿ.
ಟೇಸ್ಟ್ ಭಾರಿ ಅದ ರೀ, ಏಕ್ ನಂಬರ್ ಅದ ರೀ.
ಈಗ ಕುಡಿದ್ರೆ ಏನೈತರಿ?
ಕುಡಿದ್ರು ಎಲ್ಲ ಗ್ಯಾಸು ಆಸಿಡಿಟಿ ಕಮ್ಮಿ ಆಯ್ತದ ರೀ.
ಹಳ್ಳ ಕರಗ್ತಾವಂತಲ್ರಿ ಹಳ್ಳ.
ಹಾ ರೀ. ಅದು ಸಪ್ರೇಟ್ ಔಷಧಿ ರೀ ಅದು.
ಹಾ.
ಅದು ಓಪನ್ ಚಾಲೆಂಜ್ ರೀ.
ಹಾ.
ಅದು ಹೊಟ್ಟೆ ತಗೋಬೇಕ್ರಿ ಮೊದ್ಲು, ಹೊಟ್ಟೆ ತಗೋಬೇಕದು.
ಓಪನ್ ಚಾಲೆಂಜ್, ಓಪನ್ ಚಾಲೆಂಜ್ ರೀ.
ಹಾ.
ಓಪನ್ ಚಾಲೆಂಜ್ ಹಳಕ್ ಗ್ಯಾರಂಟಿ ಕಮ್ಮಿ ಮಾಡ್ಕೊಡ್ತೀನಿ. ಇಲ್ದ್ರ ನಿಮ್ಮ ನಮ್ಮ ಊರಿಗೆ ಬರ್ಲಕ್ ನಿಮಗೆ 1000 ರೂಪಾಯಿ ಹಚ್ಚಿದ್ರೆ 2000 ರೂಪಾಯಿ ಕೊಡ್ತೀನಿ ರೀ ನಾ.
ಅಂದ್ರೆ ಹೊಟ್ಟೆ ಹಳ್ಳ ಆದ್ರೆ ನಿಮ್ಮಲ್ಲೇ ಬರ್ಬೇಕ್ರಿ.
ಬರ್ಬೇಕ್ರಿ. ಓಪನ್ ಚಾಲೆಂಜ್ ರೀ.
ಮತ್ ದವಾಖ ಹಾ.
ಆಗ ಹೋದ್ರಿ ನಮ್ಮ ಊರಿಗೆ ಬರ್ಲಕ್ಕ 1000 ಖರ್ಚಾಯ್ತವ, 2000 ಕೊಡ್ತೇವ್ರಿ ನಿಮಗೆ.
ಹಾ.
Open challenge.
ಮತ್ ದವಾಖಾನಿ ಅದಕ್ಕ ಹರಿಲಕ್ ತೆಗ್ದಾರ್ರಿ ಅವು. ಆ ಎಲ್ಲ ಹುಲಿ ಇದ್ದಿ ಗುಹೆ ಎಲ್ಲ ನೋಡ್ಕೊಂಡ್ ಬಂದೇವ್ರಿ ನಾವು ಹೋಗಿ. ನಮಗ್ ಅಂಜಿಕೆ ಬಂದು, ಬಟ್ ಶಿವಗ್ ಅಂಜಿಕೆ ಬಂದಿಲ್ಲ. ನಮ್ ದತ್ತೊಂದು ಇವತ್ತ ಸಕ್ಕರೆ ಹಾಕ ಕಾರ್ಯಕ್ರಮ ಅದ. ಅಲ್ಲಿ ಚೇರ್ ಹಿಂದೆ ಅದ ರೀ ಅದು. ಇವರು ಮನೆಯವ್ರು ಕೊಡ್ತಾರಂತ. ಹಂಗ ಹೆಂಗ ಏನ್ ಗಂಟ್ ಹಾಕ್ಲತ್ತವ್ರಿ. ಅವರಾಗ್ಲತ್ತ ಅವರ ಕೈ ಬಿಡ್ತಾನಲ್ಲ, ಅವಾಗ ಮನ್ಯಾಗಿನ ತಂದೆ ತಾಯಿ ಯೋಚನೆ ಮಾಡ್ತಾರ, ಅವ್ನಿಗೆ ಗಂಟ್ ಹಾಕ್ಬಿಡ್ಬೇಕು, ಯಾಕಡೆ ಹೋಗ್ಲಾ ಬರಲ್ಲ ಅಂತ. ಈಗ ನೆಕ್ಸ್ಟ್ ಏನಾದ್ರ ರಾಜುಂದ್ ಅದ ರೀ. ಅವ್ರ ಮನ್ಯಾಗ ಹುಡುಕ್ಲತ್ತ ಹುಡುಕ್ಯಾರ ಈಗ ಅವರು. ಇಷ್ಟ ಲೇಟ್ ಮಾಡ್ರಿ ಹಂಗ ಮದಿ ಮಗನಿ. ಏ ಮದಿ ಮಗನೇ, ಇಷ್ಟ್ ಏಟ್ ನಾಚ್ಕೊಲತ್ತ ನೋಡ್ರವ ಶಿವು.
ನಗತಾ ನೋಡ್ರ, ನಗತಾ ನೋಡ್ರಿ.
ಆ ನಾಚ್ಕೊಲತ್ತನ್ರಿ ಅವ. ಒಂದ್ ಮಾರಿ ಮೇಲೆ ನಾಚಿಕೆ ಶಿವು. ನಿನ್ ಮಾರಿ ಮೇಲೆ ಏನದ? ನಗು.
ಶಿವಂದ ಯಾವಾಗ ಮಾಡ್ಲತ್ತೀರಿ?
ಅವ್ರ ಮನೆ ಹುಡುಕ್ಲತ್ತಾರ, ಸಿಗಲ್ಲ ಹೊಂಟಿಲ್ಲ.
ಶಿವಗೆ ಹುಡುಕ್ಲತ್ತೀರಿ.
ಅವ್ರ ಹುಡುಕ್ಯಾರಂತ. ಬರ್ರಿ ಮಮ್ಮರೇ, ಕಮ್ here. ಏ ನಾ ಏನೋ ಕೇಳ್ಬೇಕಂದಿದ್ದು. ದತ್ತು ಇಟ್ ನಾಚ್ಕೊಲತ್ತ ನೋಡಿಕೆ ದತ್ತು.
ನಕ್ಕರ್ ನಕ್ ನೋಡಿ.
ಏ ಕೋಕಿಲಡಿಗೆ ಶಿವು ಅವನಿಗೆ ಶಿವಗ ಲಗ್ನ ಅಂದ್ರೆ ಒಂದ್ ಎರಡ್ ಕೊಟ್ಟ ಹೊಡೆದಪ್ಲ ಇದ್ದೀರಿ ಅವನಿಗೆ.
ನಗೋಟ.
ಅದಕ್ಕೆ ನಗು ಹೊಂಟಿಲ್ಲ, ನಾನು ನಗಸ ಕಡೆ ನಗು ಹೊಂಟದ.
ಯಾವಾಗ ಬಂದ್ರಿ ಅಕ್ಕ? ಯಾವಾಗ ಬಂದ್ರಿ?
ಮಮ್ಮ ಬರ್ರಿ.
ಹಾ, ಆರಾಮಿದ್ದೆ. ನೀ ಆರಾಮ?
ಈಗ ದತ್ತೊಂದು ಸಕ್ರಿ ಹಾಕ್ಲತ್ತೀರಿ, ಈಗ ನಿಮ್ಗೆ ಹೆಂಗ ಅನಸ್ಲತ್ತದ?
ಚಂದ ಅನಸ್ತದ.
ಅವನಿಗೆ ಸಕ್ಕರೆ ಹಾಕ್ರೆ ನಿಮಗೆ ಚಂದ ಅನಿಸ್ತದೆ.
ಮಗಂದಾಗ್ಲತ್ ಖುಷಿ ಆಗ್ತದ.
ಹ್ಮ್ ಇಲ್ಲ, ಖುಷಿ ಯಾಕಾಯ್ತು ಅಂತ ಹಿಂಗ ಏನ್ರ ಮುಂದೆ ಏನ್ರ ಮುಂದಿನ ಯೋಚನೆ ಇರ್ಬೇಕಲ್ಲ, ಯಾಕೆ ಖುಷಿ ಆಯ್ತು ಅಂತ.
ಆಗ್ಲಿ ಆಗ್ಲಿ. ಅಕ್ಕ ಅಂತದ ಅವ್ರಿಗೆ ಅವ್ರ ಕರ್ಮ ಅವ್ರ ಧರ್ಮ ಇರ್ತದ, ನಾವ್ ಇಲ್ಲಿ ತನ ಏನ್ ಮಾಡೋದ ಮಾಡ್ಬೇಕು.
ಇಲ್ಲ ಇಲ್ಲ, ನಿಮಗ್ ಸಕ್ರಿ ಹಾಕ್ತಿರಲ್ಲ ಪೈಲೆ ಹಾಕಿರ್ಲ, ಅವಾಗ ನಿಮಗ್ ಹೆಂಗಾಗಿತ್ತು?
ನಮಗೆಲ್ಲ ಖುಷಿನೇ ಆಗಿತ್ತು.
ಅವಾಗ ಖುಷಿನೇ ಆಗಿತ್ತು.
ಈಗ
ಅಂದ್ರೆ ದತ್ತನ್ ಪಪ್ಪ ಅವ್ರು ಬಾಳ ಖುಷಿದಾಗ ಇರ್ತಾರೆ ಯಾವಾಗ ನೋಡಿದಾಗ ಅವಾಗ. ಏನಾಗ್ಯದ್ರಿ ನಿಮ್ ಮೀಸಿನ ಕೊಂಬ್ ಇದ್ದಪ್ಲೇವ, ಕೋಂಬ್ ಆಗ್ಯಾವ, ಕೋಮು ಕ್ವಾಣದ ಕೋಂಬ್ ಆಗ್ಯಾವ.
ಸರ್? ಏನಿಲ್ರಿ, ನಾವ್ ಒಮ್ಮೆ ಇರ್ತದ ನಮ್ಮ ಈಗ ಇವ್ರ ಅಂಬದ ನಂಬರ್ ಏಕರ್ರಿ, ಇವ್ರು ಸೂಪರ್ ರೀ.
ಯಾಕ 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 ನಂಬರ್ ಏಕರ ಲಗ್ನ ಆಗ್ಯದ ಅಣ್ಣ? ನಿಮ್ ಸಕ್ರೆ ಆಗ್ಯದ, ನಿಮ್ ಹೆಂಗ್ ಆಗಿತ್ರಿ?
ಹಾಕಿಲ್ ಸಕ್ರಿ.
ಚಾಪತಿ ಹಾಕ್ಯಾರ,
ಅವ್ರಿಗೆ ಮಣ್ಣು ಕೊಟ್ರ ಅವ್ರಿಗೆ ತಿನ್ಲಕ.
ಚಾಪತಿ ಕೊಟ್ರತೆ.
ಇದು ಮಮ್ಮಿ ತಕ್ಕಿಲ್ಲ ಹೋಗಿನೆಲ್ಲ ಕರ್ಕೊಂಡ್ ಬರ್ಲಾಕ ಯಾವ ಹೊಡ್ದಾನಂತ ಗಾಡಿ ಮ್ಯಾಗ ಆ ಡೂಮ್ಗಿ ಮೇಲೆ ಮುರ್ದೋಗ್ಯಾನ.
ಈಗ ಅವ್ರಿಗೆ ಬಿದ್ದದ ಹತ್ತದ.
ಅವನು ಚಾವಿ ಕೆಸ್ಕೊಂಡ್ರ ಅವ್ರ ಗಾಡಿದೆ.
ಯಾಕ?
ಅವ್ರ ಉಳಿ ಮ್ಯಾಗ ಕೊಂಡ್ರೆ ಕೊಂಡ್ ನಿಷೇಧ ಹೊಡ್ದಾನಂತ ಪೂರಾ ಡೂಮ್ಗಿ ಮೇಲೆ ಹೊಡೆದೋಗ್ಯಾವ. 2000 ರೂಪಾಯಿ ಕೊಟ್ಟು ಹೋಗ್ಯಾನಂತ ಹೋಗಸ್ ತನಕ ಅವ್ ಗಾಡಿದ ಹೊಡೆದು.
ಯಾರು ಕೊಟ್ರಂತ?
ಈಗ ಅವ್ ಇಲ್ಲೇ ಅಲ್ಲೇ ಏನಲ್ಲ ಗಾಡಿ ನಮ್ಮ ಅಕ್ಕರು.
ಚಾವಿ ಯಾರು ಕಸ್ಕೊಂಡ್ರ? ಹ್ಮ್ ಹ್ಮ್ ಹ್ಮ್.
ಅದು ಸುಮ್ಮನಲ್ಲಿ ಬಗದಲ್ ಚೌರಸ್ತದಲ್ಲಿ ಕೆಲ ಅಂಬೇಡ್ಕರ್ ಸರ್ಕಲ್ ಬಲ್ಲಿ ನೀ ಕೂಡ್ಸ್ಕೊಂಡ್ ಹೊಂಟಿನಂತ ಅವ ಬಂದು ಹಿಂದಿನ ಹೊಡ್ದಾನಂತ ಡೋಮ್ಗಿ ಮೇಲೆ ಹೊಡೆದೋಗ್ಯದ ಗಾಡಿ.
ನೀ ಕಾಲ್ಯಾಕ ಹೆಂಗ್ ಮಾಡಿಸ್ಲತ್ತಿದಿ?
ಏ ಕುಂತಾನ
ನೀ ಕಾಲ್ಯಾಕ ಹೆಂಗ್ ಮಾಡಿಸ್ಲತ್ತಿದಿ?
ಕುಂತಾನ.
ಈಗ ಕುಂತ ದೂರತ ಮುಂಜಾನೆ ಕುಂತರು ಬರ್ತಿದ್ರು.
ಹುಳ ಕಡ್ಲತ್ತವ, ಜಂತಿ ಹುಳ ಕಡ್ಲತ್ತ. ನಮ್ಮ ವಿಠಲವ್ರ ಮಜಾಗ ಬಂದಿ ನೋಡ್ರಿ ಸರ್ ಗಿಫ್ಟ್ ಅದು. ಯಾರ ಹಾಕ್ಯಾರಿ? ಮನುಷ್ಯ ಮಾಡ್ತೀನ್ರೋ ಅಂದ್ರೆ ಏನ್ ಮಾಡಿದ್ರಿ ಕೆಲಸ ಊರಾಗ ನೀವು?
ಏನು ಇಲ್ಲ ಅಣ್ಣ, ಏನು ಇಲ್ಲಪ್ಪ.
ಆ ಅವ್ರೊಂದ್ ಪೇಜ್ ಅದಾರ ಇನ್ಸ್ಟಾಗ್ರಾಮ್ ಖಾಲಿ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕ್ತಾರ. ಯಾಕೋ ದತ್ತನ್ ಬಂದ ದತ್ತು ಅವ್ರ ನೋಡಿ ಲಗ್ ಅವರು engagement ಆಗಲ್ಗಿಂತ ಪೈಲೆ ಪಲಂಗಾರ ಮೇಲೆ ಖರೀದಿ ಮಾಡ್ಯಾರ ಅವ್ರು.
ಯಾಕೆ
ಅವ್ರು ಕೇಳ ಹೇಳ್ತಾರೆ ಯಾಕಂತ.
ಇಲ್ಲ ಸರಿ, ನಮ್ದಿಲ್ಲ, ನಮ್ಮ ಮಾಲಕರ
ಪಲಂಗ ಖರೀದಿ ಮಾಡ್ಲಾಕ?
ಇಲ್ಲಿ ನೀವ್ ಯಾವಾಗ ಖರೀದಿ ಮಾಡ್ರಿ ಪಲಂಗಲ್ ಮರಿ?
ಯಾರು? ನಾವೇನ ಲಗ್ನ ಆಗ್ಲಿಕ್ಕಿಂತ ಪೆಲೆ ಮಾಡಿದೇವ್ರಿ.
ನೋಡಿ ಮತ್ತ ಅವಾಗೆ ಎಲ್ಲ ಬಾಯ್ ಇರ್ತವ, ಹುಷಾರ್ಲೇನ್ ಟೆಸ್ಟ್ ಮಾಡ್ಬೇಕು ಅವಕ್ಕೆಲ್ಲ.
ನಮ್
ಕಡದ ಚಸ್ಮದ ಬೆಂಕಿ ಬೆಂಕಿ ಅಂತ ಬೇಡ, ಬೆಂಕಿ ಅಂದ್ರ ಮತ್ತ್ ಉರಿತೈತಿ ಗಿಡ.
ಬೆಂಕಿ ಉರಿ.
ಏ ಬೆಂಕಿ ಬೇಡ.
ನಮ್ಮ ಹಳೆ ಕೊಡ್ರಿ, ಹಳೆಗ ಹಳೆ ಕೊಡ್ರಿ ಫಸ್ಟ್. ಚಾ ಚಾ ಹಳೆ ಕೊಡ್ರಿ ಫಸ್ಟ್. ಅಲ್ಲಿ ಕೊಡಿ ಈಗ ಅಪ್ಪಿ, ಹಳೆ ಕೊಡು ಅಪ್ಪಿ, ಹೇಳಿ ಕೊಡು.
ಕಿಲ್ ಕೊಡು. ಸ್ವಲ್ಪ ನೋಡ ಬೇಡ.
ಏನಾಗ್ಬೇಕು ನಿಮಗವ್ರು? ನಾವ್ ಮಗ ಬೇಕೇನು? ಏ ಯಾಕ ಕ್ಯಾನ್ಸಲ್ ಆಯ್ತದು ಸ್ಲಿಪ್ ಮೇಲು. ಹಳೆ ಅಲ್ಲಿಂದ ಇಲ್ಲಿಗೆ ಬಂದೇನ್ರಿ ಖರೆ, ಹಳೆ ಕಾಲ್ದೊಳಗ ನೀರೇ ಕೊಡಲ್ಲ ಹೊಂಟಿಲ್ಲ.
ಕಿಮ್ಮತ್ತಿಲ್ರಿ ನಮ್ಗ.
ಕಿಮ್ಮತ್ತೆ ಇಲ್ಲ ನಿಮಗೆ. ನಾವ್ ಬರಲ್ಲ, ನಾವ್ ಬರಲ್ಲ. ಹಳೆ ಕಾದ್ರೊಳಗ ನೀರೇ ಕೊಟ್ಟಿಲ್ಲ. ಬರ್ರಿ
ಒಳಗೆ ನಡ್ರಿ ಅಂತ ಉಂಡಾ ಬಂದ್ರ ಮಾತಾಡ್ತಾರಂತ ಒಳಗ್ ನಡ್ರಿ ಕೇಳಕ್. ಏ ಒಳಗಂತ ನೀ ನಮ್ ಜಾಗನ ನಡ್ರಿ.
ನಾವ್ ಒಳಗ್ ನೋಡ್ರಿ. ಏ ಶಿವ ಮುಂದೆ ಮಾತಾಡ್ರಿ, ಶಿವ ನೀವು ಮಾತಾಡ್ಬೇಕಲ್ಲ.
ಅವ್ರೆಲ್ಲ.
ಇವಾಗೆಲ್ಲ ಲಗ್ನ ಯಾರ ಕಡೆ ಏನ್ ಸುದ್ದಿ ಎಲ್ಲ ನಮ್ ಶಿವನೇ ಮಾತಾಡ್ತಾನ್ರಿ, ಶಿವನೇ.
ಶ್ರೀ ಬಕ್ಕ ಪ್ರಭು ಮಹಾರಾಜ್ ಕಿ ಜೈ. ದತ್ತು ಎಷ್ಟು ಡೌನ್ ಟು ಅರ್ಥ ನೋಡ್ರ ಮನುಷ್ಯ. ಮೇಲೆ ಕೂಡ ವಲ್ಲ
ನಮ್ ಸಂಪ್ರದಾಯ ಕೊಡೋದು ಕೆಳಗದ.
ನಮ್ ಸಂಪ್ರದಾಯ ಕೆಳಗ್ ಕೂಡದ, ಎಷ್ಟಾದ್ರೂ ಒಂದಿನ ಕೆಳಗೆ ಕೂಡ್ತೇವೆ ನಾವು ಅಂತ ತಿಳ್ಕೊಂಡು ನಮ್ ದತ್ತು ಕೆಳಗ್ ಕೂಡ್ಲತ್ತಾನ. ಒಳ್ಳೆ ಮನುಷ್ಯ ದತ್ತು.
ಕಲ್ತ್ರಿ ಹೋಗ್ಬಿಟ್ಟ. ಏ ನೀ ಕೂಡ ಊಟ ಟಾವೆಲ್ ದಸ್ತಿ ಅದಲ್ಲ ಬಾ ಕೂಡು ಬಾ ಬಾ. ಊಟ ಹಳೆ ಇಲ್ಲ ನೋಡ್ರಿ, ಈಗ ನೋಡ್ರಿ ಹೊರಗೆಲ್ಲ ನಿಂತಾರ ಹಳೆ ನೋಡ ಸದ್ಯಕ್ಕ. ಹಾ ಟೋಪಿ ಟಾವೆಲ್
ಹಳೆ ಚಲೋನ ರೀ. ಏನಾಗ್ಬೇಕು ನಿಮ್ಗವ್ರು? ಐ ಖುಷಿ ಆಗ್ಯದ್ರಿ ಇವನಿ ಲಗ್ನ ಅಂದ್ರ ಖುಷಿ. ಲಗ್ನ ಅಂದ್ರೆ ಈಗ ಮಗ ನೀನು
ನಚಸ್ಲತ್ತಾರ ಅವ್ರು. ದತ್ತನ್ ನಚಸ್ಲತ್ತನ.
ನಾಚ್ಲತನ.
ಜರ ತಾಳ್ರಿ.
ಎಲ್ಲರ್ಕಿನ್ನ ಹೆಚ್ಚು ಮುತ್ತರಿ ಗಡ್ಬಡ ಮಾಡತ್ತಾರ ಅವ್ರ.
ಮುತ್ತರಿಗಲ್ ಕಂಪ್ನ್ಯಾಗ ದಂಧೆ ಅದ.
ಕಂಪನಿ ಕೆಲಸ ಮಾಡ್ತಾರ. ಮ್ಯಾನೇಜರ್ ನಮ್ ಶಿವ ಹೆಂಗ್ ನೋಡ್ರ ಮ್ಯಾನ ಶಿವ ನಂದಿ ಯಾವಾಗ ಯಾವಾಗ ಅಂತ ಮನುಷ್ಯನ ಅನ್ಕೊಲತ್ತನ. ಶಿವ ದಿನ ದೂರದ ದಿನ ಯೋಚನೆ ಮಾಡೋದ್ರ ಬಗ್ಗೆ.
ಇನ್ನೊಂದು 7-8
7-8 ವರ್ಷ ಶಿವನ್ ದಿನ ಹೇಳಮೇನ್ ಹೆಣ್ಣು ಹುಡುಗರಿಗೆ ಹುಡುಗರಿ ಎಲ್ಲರೂ ಹೆಂಗೈತಾರ ಮುತ್ತರಿ ಅವ್ರಿಗೆ ಮುತ್ತರಿಗಳ ಮುತ್ತರಿಗಳ ಶಿವ ಈಗ ಲಾಸ್ಟಿಗೆ ನೀನ್ ಡೀಲ್ ವರ್ಷ ಮಾತಾಡಮ್, ಹಳ್ಳಿಗೆ ಹಳ್ಳಿಗೆ ಮಾತಾಡಮ್, ಹಳ್ಳಿಗೆ ಹೊರಗೆ ಹೊರಗೆ.
ಆ ಮುತ್ತಿರಿ ಹೇಳ.
ಏನ್ ಬಂದದ ಎಲ್ಲ ಇರ್ತಾರೆ. ಈಗ ಅದು ಹೇಳಬೇಡ್ರಲ್ಲ ಮನುಷ್ಯ.
ಏರ್ ಬಾಯ್ತಿರೋದು ನೋಡ್ರಿ ಇದು ಜೊಲ್ಲೆ. ಆ ಟೋಪಿ ಶರ್ ಮಾಡ್ರಿ ಅಣ್ಣ ಮ್ಯಾನೇಜರ್ ಸರ್.
ಎರಡು ಬಟ್ಟ ಇಲ್ಲಾಗೆ ಮಾಡ್ಬೇಡ್ರ ಮಾಡಿ, ಇದು ಆಗಿದ್ಮೇಲೆ ಮಾಡ್ರಿ.
ಮದಿ ಮಗ ಹೆಂಗನ
ಕೇಳ್ರಿ ಎಲ್ಲರಿಗೂ ಕುಂತರಿಗೆ.
ನಿಮಗ್ ಹೆಂಗದ ಅಂತ
ನಮಗೆ ಚಲೋ ಕಾಣತ್ತಾರ.
ಬೆಳಕ್ ಇವ ಹೆಂಗ ಕಾಣತ್ತಾನ?
ಇವ್ರಿಗೆ
ಕೋಣಾಗಿ ಕೋಣಾಗಿ.
ಏನ್ ಹೆಸರದ್ರಿ?
ಏಯ್
ಎಲ್ಲ ಉಳ್ದವ್ರ ನಿಂತವ್ರ ಹಳೆ ಬಂದವ್ರ ಎಲ್ಲಾರ ಕೇಳ್ಬೇಕತ್ತದ. ಡಿಗ್ರಿ ಕಂಪ್ಲೀಟ್ ಅದ್ರಿ. ಅಲ್ಲಿ ಮಮ್ಮ ಕೇಳೋರಿಗೆಲ್ಲ ಕೇಳ್ತಾರ ಅವ್ರಿಗೆಲ್ಲ.
ನಿಮಗೆ ಮಜಾಕ್ ಮಾಡಕ್ ಬರ್ಬೇಡ.
ಮೂರನೇ ಅನ್ನ, ಮೂರನೇ
ಏ ಕುಲ್ಬಾರ ನಿಂದ್ರಿ.
ಮೂರನೇ ಅಂದ್ರೆ ಫೇಲ್ ಇದ್ದಪ್ಲೆ.
ಕೆಲ್ಸ ಕೇಳಿ, ಏನ ಕೆಲ್ಸದ ಏನೇನಿಲ್ಲ.
ಕೆಲ್ಸ ಇಲ್ಲ ಏನಿಲ್ಲ. ನಿಮ್ಗ ಅವ್ರಿಗೆಲ್ಲ ಪಸಂದ್ ಅದ ಇಲ್ಲ ಕೇಳ.
ಇಲ್ಲ, ಕೇಳ ಕೇಳ ಕೇಳ.
ಹೇಗ್ರಿ ಕೇಳ್ರಿ.
ಬರಬರ.
ಈಗ ಅದು ಬಿಡ್ರಿ. ಈಗ ಎಲ್ಲಾ ಹೊನ್ನಡಿದವ್ರಿಗೆ ಪಸಂದ್ ಅದ?
ಇಲ್ಲ, ನಾಲ್ಕು ಮಂದಿ ಕೇಳ ಕೇಳೋದ ಅವಾಗ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ.
ಇಲ್ಲ, ನಾವು ಕೇಳತ್ತೇವ್ರಿ, ಹೊನ್ನಡಿದವ್ರಿಗೆಲ್ಲ ಪಸಂದ್ ಅದ ಅಂತ ಕೇಳತ್ತೇವ್.
ಬೇರೆದವ್ರು ಬಂದವ್ರು ನೀವು ಮನಿದವ್ರಿಗೆ ಗೊತ್ತದ, ಹೊರಗಿನವ್ರಿಗೆ ಗೊತ್ತಿರ್ಬೇಕಲ್ಲ. ಹಾ, ನೀವು ಏನ್ ಕೇಳೋದ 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 ಸಂಗಡ ಕೇಳ್ಬೇಕು. ಈಗ ಬೇರೆದವ್ರು ನೋಡಕ್ ಅದಕ್ಕೆ ಅವ್ರಿಗೆ ಗೊತ್ತಾಗಲ್ಲ.
ಹಾ, ಎಲ್ಲ ಹೊನ್ನಡಿದವ್ರು ಹೆಣ್ಮಕ್ಳು ಇರ್ಲಿ ಗಂಡ್ಸ್ ಮಕ್ಳು ಎಲ್ಲಾ ಪಸಂದ್ ಅದ ಇಲ್ಲ ಕೇಳ್ಕೋರ್ ಎಲ್ಲ. ಹೇಳ್ರಿ,
ಎಲ್ಲರೂ ಪಸಂದ್.
ಎಲ್ಲಾರಿಗೂ ಪಸಂದ್ ಅದ ಹೊನ್ನಡಿದವ್ರಿಗೆ. ಹಾ, ಮುಸ್ತರಿದವ್ರಿಗೆ ಪಸಂದ್ ಅದನ್ರಿ?
ಹಾ ರೀ, ಹಾ ರೀ,
ಆಯ್ತು, ನೀವ್.
ಒಮ್ಮರೆ ನೆಂಟ್ರಿ ಕಳ್ಸದ್ರಾಗ ಇರೋ ಅಂಬಲ್ರಿ ಒಂದಿನ ನೀವು. ಸಕ್ರಿ ತಿನ್ನೋ ತಿನ್ನು ತಿಂದ ನೋಡ್ರಿ ಅವ. ಇವನ್ ಸಕ್ರಿ ಇವನ್ ತಿಂದ, ಇವನ್ ಬಾಯ್ದಾಗ ಇದ್ದಿ ಸಕ್ರಿ ತೆಕ್ಕೊಂಡು ತಿಂದ ನೋಡ್ರಿ ಇವ.
ಇವ ಹಾಕ್ಲಿ ಹಣ ನೋಡ್ರಿ.
ಹಾ.
ಇವ ಹಾಕ್ಲಿ ಹಣ ನಂಗೆ ಬರೀ ಕಸ್ಕೊಂತಿಲ್ಲ ನೋಡ್ರಿ. ಇವ ನಾ ಹೆಚ್ಚಿ ತಿಂತಾನ.
ಸಣ್ಣಾಗಿದ್ದ ಇವಾಗ ಹಿಂಗೆ ಮಾಡ್ತೀನಿ.
ನಿಂದು ಅಸಲೇ ಜರ ಕರ್ರಾಗ,
ಹ್ಞೂ, ನನ್ ತಿಂತೀನಿ. ತಿಂದ ನೀವು ನನ್ ತಿಂದನ.
ಅಸಲೇ ಜರ ಕರ್ರಾಗ.
ಹಾ, ಸ್ವಲ್ಪ ಕರೆ.
ಎಲ್ಲ ಎಲ್ಲ ಅದು ಆಯ್ತು ರೀ ಫಂಕ್ಷನು. ದತ್ತೊಂದು ಕೊಡ ತೊಗೊಂಬೋದು, engagement ಸಾರಿ, ಎಲ್ಲ ಸಕ್ರಿ ಹಾಕೋದೆಲ್ಲ ಒಪ್ಪಿಗೆ ಆಯ್ತು. ನಮ್ ಶಿವೀರ್ ದೂರ ಕುಂತ ನೋಡ್ರಿ ಅವ್ನ ತಲೆಯಾಗ ಒಂದೇ ಯೋಚನೆ, ನಂದ್ ಯಾವಾಗ ಆಯ್ತು, ನಂದ್ ಯಾವಾಗ ಆಯ್ತು ಅಂತ.
ಇಲ್ಲ, 1500 ರೂಪಾಯಿ ಯಾವಾಗ ಕೊಡ್ತಾರ ಅಂತ.
<laughs>
ಘರ್ನೆ ಮಮ್ಮಗೆ ಮಾತಾಡೋದು ಒಂದ್ಸಲಪ್ಪ.
ಹಾ, ಶಿವ ಮಾತಾಡ. ಹಾ.
ಇವ ಬಿ ಶಾಲ್ ಟೋಪಿ ತಂತಾರಂತ.
ಯಾಕ?
ಅವ್ನು ಮೈ ಸುಟ್ಕೊಳಕ್ ಅರ್ಬಿಲ್ಲ ಅಂತ. ಮುಂಜಾನೆ ಮುಂಜಾನೆ ಮೈ ಸುಟ್ಕೊಳಕ್ ಅರ್ಬಿಲ್ಲ ಅಂತ.
ಹಾ.
ಇನ್ ಪುಂಡಿ ಸುಟ್ಕೊಳಕಿಲ್ಲ ಅಂತ ಅಸಕ್ ನಮ್ಮಲ್ಲಿ ಬೇಕಾಗ್ಯದ.
ನೀನ್ ಮೂಗ್ ಸುಡ್ಕೊ, ನೀ ಮೂಗ್ ನೋಡ್ಕಿ ನೋಡು.
ಏನ?
ಚಿಕನ್ ಹಿಡ್ ತಿಂತೀರ ನೀವು? ಚಿಕನ್ ತಿಂತೀರ?
2 ದಿನಕ್ಕೆ 2 ಸಲ.
2 ದಿನಕ್ಕೆ 2 ಸಲ. ಅಸಲಿಗೆ ಚಿಕನ್ ಆಗಿರಪ್ಲ ಆಗ್ಯಾರ ಹಿಂಗ. ಎಲ್ಲ ಓಕೆ ಆಗಿದ್ಮೇಲೆ ಶಲೆ ಟೋಪಿ ಮಾಡ್ತಾರೆ ಎಲ್ರಿಗೂ. ಅಲ್ಲಿ ಮಾಡತ್ತಾರ ನೋಡ್ರಿ, ಹಂಗ ಶಾಲ್ ಹಾಕ್ತಾರ. ನಮ್ ಶಿವನ್ ತಲೆ ಮೇಲೆ ಟೋಪಿ ಹಾಕೊಂತ ನೋಡ್ರಿ.
ನಂಗೆ ಗೊತ್ತಿಲ್ಲ.
ಇವ್ರ ತಲೆ ಮೇಲೆ, ನಮ್ ತಲೆ ಮೇಲೆ ಹಾಕೊಂತ ನೋಡ್ರಿ, ಅವ್ರ ತಲೆ ಮೇಲೆ ಹಾಕೊಂತ ನೋಡ್ರಿ. ನಾವ್ ವೈಜಿನಾಥ್ ರೇತಿ ಸಿಮೆಂಟ್ ಎತ್ತ ಹಾಕಪ್ಪ ರೀ, ಸುಡ್ಕೊಲ ಟೋಲ್ ಐತ್ರಿ. ಒಂದು ಟೋಪಿ ಬೆಸ್ಟ್ ಕುಂದ ಸರ್ ನಿಮ್ ತಲೆ ಮೇಲೆ. ಹಾ, ಕರೆಕ್ಟಾಗಿ ಕುಂದ್ ನೋಡ್ರಿ ಅದು ಪೂರ.
ಮಾಮರ್ ನೋಡು, ಅವೊಂದು ತಮ್ಮ.
ಹಾ ಹಾ ಶಿವ ಎಲ್ಲ ಊಟ ಐತ್ರಿ. ಶಿವ ಫಸ್ಟ್ ಊಟ ಮಾಡಿಲ್ಲ, ಎಲ್ಲರೂ ಊಟ ಮಾಡಿಸಿದಾದ್ಮೇಲೆ ಶಿವ ಊಟ ಮಾಡೋರು. ಇವಾಗ ಎಲ್ಲ ಫಂಕ್ಷನ್ ಲೇಟ್ ಅದ ರೀ. ಇಲ್ಲ ಕ್ಯಾಮ್ರಾದು ಫೋಟೋ ಉಳ್ಸ್ಕೊಂಬೋದು. ಆಲ್ಮೋಸ್ಟ್ ಎಲ್ಲ ಶಾಲು ಟೋಪಿ ಎಲ್ಲ ಆಗ್ಯದ. ಲವ್ ಮಾಡೋ ಹುಡುಗರ್ದು ಹಿಂಗಿರ್ತ ನೋಡ್ರಿ ಅದು. ಅವ್ರ ಫ್ರೆಂಡ್ಸ್ ಅಲ್ಲಿಂದ, ಆ ಹುಡುಗ ಅಲ್ಲಿ ನಿಂತಾನ ಕುಂತಾನ. ಹೋಗ್ಬರ್ಲ ಆತು. ಹಾಂ ರೀ.
ಈಗ ಅಡಿಗೆದವ್ರು ತಗೋರಿ ಅವ್ರು ನಿಮ್ಮ ಫ್ಯಾನ್ ಫಾಲೋವರ್ಸ್ ಅಂತ.
ಏ ತಗಲ ಶಿವ ಕೇಳು. ಹೇಳ ಶಿವ.
ಗೊತ್ತು. ಓಕೆ, ಹಲೋ, ಸಿಟ್ಟ ಬೇಡ.
ಸಿಟ್ಟ ಆಗ್ಬೇಕೇ ಆಗದೇನ ನಿಮ್ಗೆ?
ಆಯ್ತು, ಭಾಷಣಕ್ಕೆ ಬೇಕಾದ್ರೆ ಒಂದ್ ಎರಡು ಜಲ್ದಿ ಮಾಡ್ಕೊಡಂಬ.
ನಮ್ ದತ್ತು ಸಿಟ್ಟಾಗೇನ್ರಿ, ನಾವ್ ವೈಜನಾಥನ್ ಬಿಸ್ನೆಸ್ ಪ್ರಾಬ್ಲಮ್ ಆಗ್ಯಾವ. ಇವಾಗ ಪಾಪ ಇಲ್ಲ ಚೇರ್ ಮೇಲೆ, ಅದಕ್ಕೆ ರೀ.
ನಡಿಯೋ.
ಏಕ?
ಅವ್ರ ಮ್ಯಾನೇಜರ್ ಬಿ ಈ ಕಡೆ ಬಂದಾರಲ್ಲ.
ಮ್ಯಾನೇಜರ್ ಬಿ ಕಡೆ ಕರ್ಕೊಂಡ್ ಬಂದ್ರ ಅವ್ರು.
ಇಲ್ದ್ರ ಟೆನ್ಷನ್ ಇದ್ದಿದ್ದಿಲ್ಲ ಅಷ್ಟೊಂದು.
ಔಟ್ ಆದ್ರ ನಾವ.
ಮತ್ತ ಬಿಡು ಮಾಡ್ಕೊಂಡು ಬಂದಾರ.
ಹಾ.
ಬರ್ರಿ ಹೋಮ.
ಮತ್ತ ಫಂಕ್ಷನ್ ಎಲ್ಲ ಮುಗಿಬೇಕಂದ್ರೆ 9-10 ಐತೆ ರೀ ಕಂಪಲ್ಸರಿ. ಮ್ಯಾನೇಜರ್ ಹೊಂಟ್ರ ನೋಡ್ರಿ ಕ. ರೆಡಿ ವೈಜು, ಮ್ಯಾನೇಜರ್ ಬಳಿ ಸಿಗರೇಟ್ ತಗೋ.
ಕುರ್ತೆ
ಸಿಗ ಎಲ್ಲ ಮುಗಿಸ್ಕೊಂಡ್ ಬರ್ರಿ.
ಐದ ಮುಗಿಸ್ಕೊಂಡ್ ಬರ್ತೇವ್ರಿ.
ಹಾ, ನೀವದಿ ಮುಗಿಸ್ಕೊಂಡ್ ಬರ್ರಿ, ನೀವು ಮುಗಿಸ್ಕೊರಿ.
ಓಕೆ.
ನೀವದಿ ನೀವು ಬಿ ಮುಗಿಸ್ಕೊಂಡ್ ಬರ್ರಿ. ನಿಮ್ದೆಲ್ಲ ಕೆಲ್ಸಗಳೆಲ್ಲ.
ಹಾ, ಓಕೆ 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 ಡನ್.
ಹಾ, ಬರ್ತೇವ್ರಿ.
ಇರಲ್ರಿ ಮುಗ್ರ.
ನಮ್ ದತ್ತು ಸಿಟ್ಟಾಗೇನ.
ಇಲ್ಲಿ ಬರ್ಲಿ ಎಲ್ಲ ತರ ಮತ್ತೆ ನೋಡ್ರಿ.
ಆಯ್ತಾಯ್ತು, ಹೋಗೋಣ. ಸತ್ಯ ಹೋಗ್ ಬೋತ ಅಲ್ಲೇ ಕೂತ್ ನೋಡು.
ಎಲ್ಲದತ್ತು.
ಏ, ನಿಮ್ ಮ್ಯಾನೇಜರ್ ಇದ್ರಿ ನೀವು ಸೊಂಟಿ ಸಲಗ.
ಇಲ್ಲ ಬರ್ತೀನಿ.
ಏ, ನಿಮ್ಮ ಅತ್ತಿ ಮಗನಿಗೆ ಸಣ್ಣ ಬಿಡು ಅಣ್ಣ, ಒಯ್ದೆ.
ಆಯ್ತಾಯ್ತು.
ಆ ಮ್ಯಾನೇಜರ್ ಓನರ್ ಜಗಳ ಆತ ನೋಡ್ರಿ ಕ. ಧಮ್ಕಿ.
ನಡಿದಾವ, ಸುಮ್ಮನೆ ಒಳಗ.
ಮ್ಯಾನೇಜರ್ ಓನರ್ ಧಮ್ಕಿ ಆಗ್ಲತ್ತಾನಿಗೆ. ಅಪ್ಪರಿ ಶಿವ ಮುಸ್ತರಿ ವಾಡಿ ಉಪಾಧ್ಯಕ್ಷರ ಅಪ್ಪರ ಇವರು.
ಚಸ್ಮಾ ಹಚ್ಕೊಂಡು ಹೋಗೋ, ಚಸ್ಮಾ ಹಚ್ಕೊಂಡು ಹೋಗು.
ನಡ್ರಿ ಹೋಗಮ್ರೆ. ಆಯ್ತು ಸರ್, ಬಾಯ್.
ಅಯ್ಯ, ಬರ್ತಾನೆ ಇರ್ತಾರ ದತ್ತು ಈಗ.
ಇವ್ರ ಹೆಂಗ್ ಕಾಣತ್ತಾರ ಇವ್ರು?
ಅಣ್ಣ ನಡಿಯೋ ನೀನು.
ಹಾ ಹಾ, ಯಾವ ಫಿಲಮ್
ಹೀರೋ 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 ಗತಿ ಕಾಣತ್ತಾರ.
ಹಲೋ.
ಇವರು?
ಯಾವ ಫಿಲ್ಮ್?
ರಜನಿಕಾಂತ್.
ಏ ಏನಾಗಿದ್ದೋ ನೀನು? ಏನ್ ಫೋನ್ ಹಾಕತ್ತಿ?
ಒಂದು ಮೊಟ್ಟೆ ಕತೆ ಕಡಿಮೆ
ಆಯ್ತಾಯ್ತು.
ಅಲ್ಲೇ ಇರು, ನಾ ಬರ್ತೇ.
ಏ, ಜಗಳ.
ಅರ್ಧ ಗಂಟೆ ನಿಂದ್ರ, ಅಲ್ಲೇ ನಿಂದ್ರ, ಬರ್ತೇ ನಿಮ್ಮ.
ವಿಡಿಯೋದಾಗ ಬರ್ತ ನೋಡ್ರ, ಎಲ್ಲರೂ ವಿಡಿಯೋದಾಗ ಬರ್ತಾರ,
ಯಾವ ಪರ್ಸನಲ್ ಡೀಟೇಲ್ಸ್
ಯೂಟ್ಯೂಬ್ದಾಗ ಬರ್ತ ನೋಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, Golden loki ಅಂತ. ಶಿವಾಗ ನೋಡ್ರಿ ಶಿವಾಗ ಎಲ್ಲ ಗೊತ್ತಾರ. ಶಿವ 10 ರೂಪಾಯಿ ಕೊಡು.
ಕನೆಕ್ಟ್ ಟ್ರೈ ಮಾಡಿ ಈಗಲೇ ಡೌನ್ಲೋಡ್.
ಹೆಂಗ್ ಹೆಂಗ್ ಅರಸ್ತಾರ ನಿನ್ನ.
ಬರ್ತೇವೆ ಬರ್ತೇವೆ ಬರ್ತೇವೆ.
ಒಂದ್ ಅಡ್ಡ ಕೊಡ್ರಿ.
ಈ ಎಲೆಕ್ಷನ್ ಅದ, ಬರ್ತೇವೆ ಈಗ.
ಮನಿ ಮನಿ ಪಾಂಚ ಕೊಡ್ತಾರ.
ಆಯ್ತು, ಬರ್ತೇವೆ ಈಗ, ಬರ್ತೇವೆ. ಹಾ, ಹೇಳ್ಬೇಡ.
ಓಟ್ ಹಾಕ್ರಿ. ಓಟ್ ಹಾಕ್.
ಆಯ್ತು ಆಯ್ತು
ತಾಮರ್ ಕೊಡಕ ಓಟ್ ಹಾಕ್ರಿ, ತಾಮರ್ ಕೊಡಕ.
ಆಯ್ತು.
ಇಂಡಿಪೆಂಡೆನ್ಸ್ ಇದ್ದಿಲ್ಲ ತಾಮರ್ ಕೊಡಕ.
ತಡ ಆಗತ್ತದ, ಅಲ್ಲಿ ಮೀಟಿಂಗ್ ಅದ.